ಇನ್ನು ಸಿಲಿ ಲಲ್ಲಿ ಸೀರಿಯಲ್ನಲ್ಲಿ ಖ್ಯಾತ ನಾಯಕನಾಗಿ ಅಭಿನಯಿಸಿದಂಥ ವಿಠಲ್ ರಾವ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅವ್ರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೊಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಇನ್ನು ಸಿಲಿ ಲಲ್ಲಿ ಸೀರಿಯಲ್ ಅಂತೂ ಹೊಸ ಎರಡು ಸಾವಿರದ ಎರಡು ಸಾವಿರದ ಒಂದು ಎರಡರಲ್ಲಂತೂ ಬಹಳ ಸೂಪರ್ ಡೂಪರ್ ಹಿಟ್ ಆದಂಥ ಸೀರಿಯಲ್ ಅಂತ ಹೇಳ್ಬೋದು. ಇನ್ನು ಆ ಸಂದರ್ಭದಲ್ಲಿ ವಿಠಲ್ ರಾವ್ ಪಾತ್ರ ಅವರು ರವಿಶಂಕರ್ ಅವರು ಅಭಿನಯಿಸಿದರು. ಇನ್ನು ವಿಠಲ್ ರಾವ್ ಅವರ ಪಾತ್ರ ನೋಡಿದಂಥ ಆಗಿನ ಸಂದರ್ಭದಲ್ಲಿ ಮಕ್ಕಳು ಎಲ್ಲರೂ ಕೂಡ ಇದು ರಿಯಲ್ ಲೈಫ್ನಲ್ಲೇ ಈ ಥರ ಸ್ಟೋರಿ ನಡೀತಾ ಇರೋದೇನೋ, ರಿಯಲ್ ಆಗಿ ಇದೇ ಥರ ಅಂತ ಎಲ್ಲ ಅಂದುಕೊಂಡಿದ್ರು. ಅಷ್ಟು ಅದ್ಭುತವಾಗಿ ಅಭಿನಯ ನಟನೆಯನ್ನು ಮಾಡ್ತಿದ್ರು. ಮತ್ತು ಇವೆಲ್ಲ ರಿಯಲ್ ಫ್ಯಾಮಿಲಿ ಅಂತಲೇ ಕೂಡ ಅಂದುಕೊಳ್ತಿದ್ದು ತೊಂಬತ್ತನೇ ಇಸ್ವಿ ದಶಕದ ಮಕ್ಕಳು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಅಭಿನಯ ಮಾಡ್ತಿದ್ದ ವಿಠಲ್ ರಾವ್ ಅವರು ಈಗ ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಇತ್ತೀಚೆಗೆ ಯೂಟ್ಯೂಬ್ನಲ್ಲಿ ಒಬ್ಬರು ಕೇಳಿದರು, ಸರ್ ನೀವು ಯಾವುದೋ ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ಳೋದಿಲ್ವಲ್ಲ, ಯಾಕೆ ಎಲ್ಲ ಬಿಟ್ಟು ಬಿಟ್ಟರೆ ದೂರ ಆಗ್ಬಿಟ್ರಲ್ಲ, ಕೆಲವೊಂದು ಸಿನಿಮಾಗಳು ಆರು ಸಂದರ್ಭ ಪಯಣ ಮಾಡಿದ್ದು ಬಿಟ್ಟರೆ ಬರೀ ಯಾವ ಸಿನಿಮಾ ಕಾಣಿಸ್ಕೊಳ್ಳಿಲ್ಲ ಅದಕ್ಕೆ ಇಲ್ಲ, ಅವಕಾಶಗಳು ಕೂಡ ಸಿಗಲಿಲ್ಲ. ಅವಕಾಶಗಳು ನಾನು ಅಂದುಕೊಂಡೆ ಬೆಳ್ಳಿತೆರೆಯಲ್ಲಿ ಮಿಂಚಬೇಕು ಅಂತ, ಅದು ಹಾಗೆ ಬರಲಿಲ್ಲ. ಅದೇ ಕಾರಣಕ್ಕೆ ನಾನು ದೂರ ಉಳಿದು ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಕೆಲವೊಂದು ರಿಯಾಲಿಟಿ ಶೋಗಳನ್ನು ಆಗಾಮ ಈಗಮ ನಡೆಸ್ಕೊಡ್ತಿದ್ದೇನೆ, ಸ್ವಂತ ಉದ್ಯಮದ ಕಡೆ ಒಲವು ಕೊಟ್ಟಿದ್ದೇನೆ ಅಂತ ಕೂಡ ಹೇಳಿದ್ರು.